ಹರೇ ಕೃಷ್ಣ ರೈತ ಬಂದವರೇ, ಇವತ್ತು ಸೀಬೆ ಗಿಡಕ್ಕೆ ಒಂದು ಹೊಸ ಕಲ್ಚರ್ ಸಾವಯವದಲ್ಲಿ ಮಾಡಿದ್ವಿ. ಈಗೆಲ್ಲ ನೀವು ದಶಪರ್ಣಿ ಕಷಾಯ ಕೇಳಿರ್ಬೋದು, ಅದೇ ಥರ ನಾವು ಕೂಡ ಒಂದು ಇಪ್ಪತ್ತೈದು ಥರ ಪರ್ಣಿ ಕಷಾಯ ಮಾಡಿದ್ವಿ. ಒಂದು ಇಪ್ಪತ್ತೈದು ಥರ ಹಾಕಿ ಏನಕ್ಕಪ್ಪ ರಿಸಲ್ಟ್ ಬಂತು ಸಖತ್ತಾಗಿ ಅಂದರೆ, ನೀವು ನೋಡಿರ್ಬೋದು ಇವತ್ತು ಬಿಳಿ ಬಗ್ ಅನ್ನೋದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಬರುತ್ತೆ. ಬಿಳಿ ಬಗ್ಗು, ನೀಲಿ ಬಗ್ಗು ಏನೇನೋ ಕರೀತಾರೆ ಇದನ್ನು. ಇದು ನೋಡಿ ಪಪ್ಪ ಸೀಬೆ ಗಿಡಕ್ಕೆ ಬಂದ್ಬಿಟ್ಟಿತ್ತು. ಸ್ಪ್ರೇ ಮಾಡಿದ್ವಿ, ಬರೀ ಒಂದೇ ಒಂದು ಸ್ಪ್ರೇ ಅಷ್ಟೇ, ಒಂದು ಏನಿಲ್ಲ, ಫುಲ್ಲು ಕ್ಲಿಯರ್ ಆಗಿಬಿಟ್ಟಿದೆ. ನಾನು ಸ್ಪ್ರೇ ಮಾಡಿದ್ರೆ ಬರೋದೇ ಇಲ್ಲ ನನ್ನ ಲೈಫಲ್ಲಿ ಅನಿಸ್ತದೆ, ಅಷ್ಟು ಸಖತ್ತಾಗಿ ಕ್ಲಿಯರ್ ಆಗಿದೆ ಬಿಳಿ ಬಗ್. ನೋಡ್ಬೋದು ನೀವು, ನೋಡಿ ಇಲ್ಲೂ ಬಂದಿದೆ. ಒಂದು ಗಿಡದಲ್ಲೆಲ್ಲ ಎಲ್ಲ ಥರದವು ಎಲ್ಲ ಗಿಡದಲ್ಲೂ ಸಣ್ಣದಾಗಿ ಕಾಣ್ತಾಯಿತ್ತು. ಸೀಬೆ ಕಾಯಿ ಮೇಲೂ ಕೂಡ ಬಂದ್ಬಿಟ್ಟಿತ್ತು. ನಾನು ಹಣ್ಣಿತ್ತು ಕಿತ್ತಾಕ್ಬಿಟ್ಟಾರೆ. ಹಣ್ಣಿನ ಮೇಲೂ ಕೂಡ ಸ್ಪ್ರೇ ಮಾಡಿದ್ವಿ, ಒಂದೇ ಒಂದು ಇಲ್ದಂಗೆ ಹೊಂಟೋಗಿತ್ತು ನೋಡಿ. ನೀವು ಅದೇ ಕೆಮಿಕಲ್ ಹೊಡೆದ್ರೆ ಈ ಇರುವೆಗಳೆಲ್ಲ ಹೊಂಟೋಗ್ಬಿಡ್ತವೆ. ಹೇಳ್ತಿರ್ತಾರೆ ಸಾವಯವದಲ್ಲಿ, ನೀವು ರೈತರ ಮಿತ್ರ ಕೀಟಗಳನ್ನೆಲ್ಲ ಉಳಿಸ್ಕೊಳ್ಳಿ, ಅವೆಲ್ಲ ನಿಮ್ಗೆ ಹೆಲ್ಪ್ ಮಾಡ್ತವೆ ಅಂತ. ನಾವೆಲ್ಲ ಏನು ಮಾಡ್ತೀವಿ, ಕೆಮಿಕಲ್ ಹೊಡೆದು ನಮಗೆ ಬೇಕಾಗಿರೋವು ಬ್ಯಾಡ್ದಿದ್ದಾವೆ ಎಲ್ಲವನ್ನೂ ಸಾಯಿಸ್ಬಿಡ್ತೀವಿ. ಆದರೆ ಸಖತ್ತಾಗಿ ಯೂಸ್ ಆಗುತ್ತೆ ಇದು. ಲಾಸ್ಟ್ವರೆಗೂ ಎಂಡ್ವರೆಗೂ ಕೂಡ ಈ ಒಂದು ವಿಡಿಯೋ ನೋಡಿ ಏನು ಕಲ್ಚರ್ ಮಾಡಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಕೃಷ್ಣ ರೈತ ಬಾಂಧವರೇ, ಇವತ್ತು ಹೊಸದೊಂದು ಗೊಬ್ಬರ, ಒಂದು ಔಷಧಿ ಗೊಬ್ಬರ ಎಲ್ಲನೂ ಅಂದ್ಕೊಳ್ಳಿ. ಇದು ಗೋಕೃಪಾಮೃತ ಜಲ ಒಂದು ಸೆವೆಂಟಿ ಪರ್ಸೆಂಟ್ ಇದೆ ಇದರೊಳಗಡೆ. ಈಗ ಇದಕ್ಕೆ ಗಂಜಲ ತೊಗೊಂಡಿದ್ದೀವಿ, ಒಂದು ಇಪ್ಪತ್ತೈದು ಮೂವತ್ತು ಲೀಟ್ರ್ ಗಂಜಲ ಒಯ್ಯಬೇಕು. ಮತ್ತು ಅದೇ ಥರ ದಶಪರ್ಣಿ ಅಂತ ಕರೀತಾರಲ್ಲ, ಅದೇ ಥರ ಇದು ದಶಪರ್ಣಿ ಅಲ್ಲ ಅಷ್ಟಪರ್ಣಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಷ್ಟಪರ್ಣಿ ಅಂದರೆ ನೂರು ಥರ, ನೂರು ಥರ ಆಗಲ್ಲ ಅನಿಸುತ್ತೆ, ನೋಡೋಣ. ಈಗೇನೇನು ತೊಗೊಂಡಿದ್ದೀವಿ, ಒಂದು ಹರಳಿ ಗಿಡ ಕವಳು ಅಂತ, ಮತ್ತು ಅದೇ ಥರ ಇದು ಎಕ್ಕದ ಸೊಪ್ಪು, ಅದು ಗೊಬ್ಬರದ ಸೊಪ್ಪು ಅಂತ ಕರಿತೀವಿ ನಾವು. ಮತ್ತು ಗ್ರಿಡಿಸಿಡಿಯಾ ಅಂತಲೂ ಕೂಡ ಹೇಳ್ತಾರೆ ಇಂಗ್ಲೀಷಲ್ಲಿ. ಮತ್ತು ಇದು ಒಂಥರ ಜಾತಿ ಬೇವಿನ, ಇದು ಇದೊಂದು ಸೆತ್ತೆ. ಮತ್ತು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಬಾಳೆ ಎಲೆ ತೊಗೊಂಡಿದ್ದೀನಿ. ಆಮೇಲೆ ಇದು ಪಪ್ಪಾಯಿ ಲೀಫು, ಇದು ಒಂದು ಸೀತಾಫಲ ಲೀಫು, ಇದೊಂಥರ ಸೆತ್ತೆ ಗಿಡ, ಇದು ಮೇಕೆ ತಿನ್ನೋದು. ಏನಕ್ಕೆ ಇವೆಲ್ಲ ತೊಗೊಂಡಿದ್ದೀವಿ ಅಂದರೆ, ಇದು ನಾನು ನೋಡಿದಾಗ ಯೂಟ್ಯೂಬಲ್ಲಿ ಏನು ಮೇಕೆ ತಿನ್ನುತ್ತಲ್ಲ ಅದು ಎಲ್ಲವುದೂ ಹಾಕ್ಬೋದಂತೆ, ಅದಕ್ಕೋಸ್ಕರ. ಇದು ಸೀಮೆ ಬದನೆ, ಕಾಡು ಬದನೆ, ಮತ್ತು ಅದರೊಳಗೆ ರೋಜಾ ಸೊಪ್ಪು ಕೂಡ ಇದೆ. ಇದೊಂಥರ ಸೆತ್ತೆ. ಮಾವಿನ ಎಲೆ ತೊಗೊಂಡಿದ್ದೀನಿ, ಗೆಣಸು ಅಂಬು, ಮತ್ತು ಬೇವ್ರೆಟ್ ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು, ಮತ್ತು ಸೆತ್ತೆ ತೊಗೊಂಡಿದ್ದೀವಿ ಒಂದಷ್ಟು ಸೆತ್ತೆ. ಅದೇ ಥರ ಸೀಬೆ ಎಲೆ, ಇದು ಗೊಣ್ಣೆ ಹಣ್ಣು ಅಂತ ಕರೀತಾರೆ, ಅಂದರೆ ಇದು ಒಂಥರ ಹಣ್ಣಿನ ಗಿಡ. ಅದೇ ರೀತಿ ಉಗುಳೆಂಬಿದೆ, ಇದು ಒಳಗಡೆ ಸುತ್ಕೊಂಡಿದೆ ಅದು ಉಗುಳೆಂಬು. ಇಷ್ಟು ಥರ ಒಂದು ಇಪ್ಪತ್ತೈದು ಥರ ಪರಣಿ ಇರ್ಬೋದು. ಇದನ್ನು ನಾವೀಗ ಸು ಪೂರು ಚೂರು ಚೂರು ಮಾಡಿ ಆಮೇಲೆ ಅದಕ್ಕೆ ಹಾಕುವಂಥದ್ದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ಒಂದು ಔಷಧಿ ಆಗುತ್ತೆ ಗಿಡಗಳಿಗೆ, ಮತ್ತು ಟಾನಿಕ್ಕು ಕೂಡ ಆಗುತ್ತೆ, ಗೊಬ್ಬರ ಕೂಡ ಆಗುತ್ತೆ. ಇದನ್ನು ಸ್ಪ್ರೇ ಮಾಡಿದ್ರೆ ಸಾಕು, ಹುಳಗಳೆಲ್ಲ ಸಾಯುತ್ತೆ ಹಿಂಗೆ ಕೆಮಿಕಲ್ ಥರ. ಇದರೊಳಗಡೆ ಒಂದೊಂದು ಗಿಡದಲ್ಲಿ ಒಂದೊಂದು ಪೋಷಕಾಂಶಗಳೆಲ್ಲ ಬಿಡುಗಡೆ ಆದಾಗ ಪವರ್ಫುಲ್ ಔಷಧಿ ಆಗುತ್ತೆ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡೋಣ. ಈಗ ಥರ ಸಣ್ಣಗೆಲ್ಲ ಕಟ್ ಮಾಡ್ಕೊಂಬಿಟ್ಟಿದ್ದೀವಿ. ಎಲ್ಲ ನೋಡಿದ್ರೆ ಒಂದು ಹತ್ತು ಹನ್ನೆರಡು ಕೆ ಜಿ ಇದೆ, ಸಣ್ಣ ಸಣ್ಣಗಿದೆ. ತುಂಡಿಕ್ಕೆ ಚೆನ್ನಾಗಿ ಕಟ್ ಮಾಡಿಬಿಟ್ಟಿದ್ದೀವಿ. ಈಗ ಇದಕ್ಕೆ ಗಂಜಲ ಕೂಡ ಕೃಷ್ಣ ಗಂಜಲ ಹಾಕಿದ್ದೀವಿ. ಇನ್ನೂ ಕೂಡ ಒಂದು ಹದಿನೈದು ಲೀಟ್ರ್ ಗಂಜಲ ರೆಡಿ ಇದೆ. ಈಗ ಇದಕ್ಕೆಲ್ಲ ತುಂಬಿಟ್ಟು ಮಿಕ್ಸ್ ಮಾಡೋಣ. ಇನ್ನೂ ಬೇಕು ಅಂದರೆ ಗಂಜಲ ಆಮೇಲೆ ಹಾಕೋಣ. ಈ ಥರ ಎಲ್ಲ ಸಣ್ಣ ಕಟ್ ಮಾಡಿ, ಇಲ್ಲ ಅಂದರೆ ನಿಮ್ಮದೇನೋ ಕಟ್ಟರ್ ಮಿಷಿನ್ ಅಂದರೆ ನಿಮ್ಮ ಹತ್ರ ಈಗ ಹಸುಗಳಿಗೆಲ್ಲ ಹುಲ್ ಕಟ್ ಮಾಡೋದಕ್ಕೆ ಮಿಷಿನ್ ಇರುತ್ತೆ, ಆ ಥರ ಮಿಷಿನ್ ಇದ್ದರೆ ಇನ್ನೂ ಈಸಿಯಾಗಿ ಕಟ್ ಮಾಡ್ಬೋದು. ಈಗ ಒಂದು ಅವರ್ ಹಿಡಿತೈತೆ, ನೀವು ಆ ಟೈಮ್ ಉಳಿಯುತ್ತೆ. ಫುಲ್ ತುಂಬಿದ್ದೀನಿ ನೋಡಿರಿ. ಈಗ ಈಗ ಚೆನ್ನಾಗಿ ಒಳಗೆಲ್ಲ ಮಿಕ್ಸ್ ಮಾಡ್ಬೋಣ. ಈ ಥರ ಒಂದು ಕೋಲ್ ತೊಗೊಂಡು ಕ್ಲೀನಾಗಿ, ಕೋಲ್ ಚೆನ್ನಾಗಿರಲಿ, ಚೆನ್ನಾಗಿರೋ ಕೋಲ್ ತೊಗೊಳ್ಳಿ. ಇದಕ್ಕೆ ನಾನು ಪೈಪ್ ತೊಗೊಂಬಿಟ್ಟಿದ್ದೀನಿ. ಇದು ಹೆಂಗೋ ಕೊಲಿಯಲ್ಲ, ಇದು ಹೆಂಗೋ ಕೆಡಲ್ಲ ಅಂತ ವೇಸ್ಟ್ ಪೈಪ್ ಇತ್ತು. ಪೈಪ್ನ ತೊಗೊಂಡು ಇದನ್ನು ನಲವತ್ತರಿಂದ ಇಪ್ಪತ್ತೈದರಿಂದ ನಲವತ್ತು ದಿವಸ ಚೆನ್ನಾಗಿ ತಿರುಗಿಸ್ಬೇಕು, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕೊಲ್ತಿರೋ ಸಗಣಿ ಹಾಕ್ಬೇಕು, ಒಂದು ಇಡೀ ಒಂದು ಮೂರು ನಾಲ್ಕು ತಿಂಗಳಾಗಿರೋ ಕೊಲ್ತಿರೋ ಸಗಣಿ ತಂದು ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನೂ ಉಯ್ಬೇಕಾಗತ್ತೆ ಗಂಜನ್ನ, ತಗೋತದೆ ಗಂಜಿ ಪೂರ. ಒಂದು ಮೂವತ್ತು ಲೀಟ್ರ್ ಗಂಜಿ ಆಯ್ತು ಅಲ್ಲಿಗೆ. ಈ ಥರ ಚೆನ್ನಾಗಿ ಇಪ್ಪತ್ತೈದರಿಂದ ಮೂವತ್ತು ದಿವಸ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ತಿರುಗಿಸಿ ನೀವು ಕೂಡ ಗಂಜಿ ಏನ ಒಂದು ಇಪ್ಪತ್ತೈದು ಲೀಟ್ರ್ ಗಂಜಿ ತೊಗೊಂಡಿದ್ದೆ. ಇದನ್ನು ಮುಚ್ಚಬೇಕಾಗಿಲ್ಲ, ಬಿಸಿಲು ಸ್ವಲ್ಪ ಇರಬೇಕು. ಏನಂತ ಬಿಸಿಲಲ್ಲಿ ಇಟ್ಟಿಲ್ಲ, ನೆರಳು ಬರುತ್ತೆ, ಬಿಸಿಲು ಬರುತ್ತೆ, ಆ ಥರ ಜಾಗದಲ್ಲಿ ಇಟ್ಕೊಳ್ಳಿ. ರೈತರ ಈಗ ಈ ಕಲ್ಚರ್ ರೆಡಿ ಮಾಡಿ ಕರೆಕ್ಟಾಗಿ ಮಾರ್ಚ್ ಏಳಕ್ಕೆ ಮಾಡಿರೋದು. ಈಗ ಕರೆಕ್ಟಾಗಿ ಇಪ್ಪತ್ತೈದು ದಿವಸ ಆಗಿದೆ. ಈಗ ಏಪ್ರಿಲ್ ಫಸ್ಟ್ ಇವತ್ತು. ಇದಕ್ಕೆ ಮತ್ತೆ ಕೊಂಬ ಕಮ್ಮಿ ಆಗೋಗಿತ್ತು. ಇದು ದಿವಸ ಎರಡು ಟೈಮ್ ಮೂರು ಟೈಮ್ ತಿರುಗಿಸ್ತಾ ಬಂದಿದ್ವಿ. ಈಗ ಎರಡು ಗಮ್ ಎರಡು ಬಿಂದಿಗೆ ಗಂಜಲ ಇವತ್ತು ಉಯ್ದಿದ್ದೀನಿ ಇದಕ್ಕೆ. ಅಂದರೆ ಟೋಟಲ್ ಆರು ಬಿಂದಿಗೆ ಗಂಜಲ ಉಯ್ದಂಗೆ ಆಯ್ತು ಇದಕ್ಕೆ. ಇಷ್ಟಿದೆ ಇದಕ್ಕೆ. ಈಗ ಒಂದೊಂದು ಸ್ಪ್ರೇ ಮಾಡಬೇಕೀಗ. ಚೆನ್ನಾಗಿ ಕೊತ್ಕೊಂಡಿರುತ್ತೆ, ಅದಕ್ಕೋಸ್ಕರ ಸೋಸ್ಕೊತಾ ಇದ್ದೀನಿ. ಹದಿನೈದರಿಂದ ಇಪ್ಪತ್ತು ದಿವಸ ಇದ್ದರೆ ಸಾಕು ಅಂತ ಹೇಳಿದರು. ನಾವು ಆಲ್ರೆಡಿ ಇಪ್ಪತ್ತೈದು ದಿವಸ ಆಗಿದೆ. ನಲವತ್ತು ದಿವಸ ಆದರೆ ಇನ್ನೂ ಚೆನ್ನಾಗಿರುತ್ತಂತೆ, ನೋಡೋಣ.
ಒಂದು ಬಿಂದಿಗೆ ಈಗ ಸೋಸ್ಕೊಂಡು ತೊಗೊಂಬಂದಿದ್ರಿ. ಇದಕ್ಕೆ ಅರ್ಧ ನೀರು ಮಾತ್ರ. ಈ ಸರಿ ಗೋಕೃಪಾಮೃತ ಜಲ ಜಾಸ್ತಿ ಹಾಕಿದ್ದೀವಿ. ನಾನು ಯೂಟ್ಯೂಬಲ್ಲಿ ಮೊನ್ನೆ ನೋಡಿದೆ, ಗೋಕೃಪಾಮೃತ ಜಲ ಹೆಚ್ಚಿಗೆ ಎಷ್ಟು ಪೂರ ಹಂಗೆ ಹೊಡೆದ್ರು ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಸರಿ ಗೋಕೃಪಾಮೃತ ಜಾಸ್ತಿ ಮಿಕ್ಸ್ ಮಾಡ್ಕೊಂಡು ಈಗ ಸೀಬೆ ಹೊಡಿಬೇಕು. ನೋಡ್ತಾ ಇರ್ಬೋದು, ಸೀಬೆ ಸ್ವಲ್ಪ ನೀರು ಕಮ್ಮಿ ಆಗಿತ್ತು, ಅದಕ್ಕೆ ಸ್ವಲ್ಪ ಒಣದಂಗಿದೆ. ಮೋಟ್ರು ಕೈ ಕೊಟ್ಬಿಟ್ಟಿತ್ತು, ಅದಕ್ಕೋಸ್ಕರ. ಪರವಾಗಿಲ್ಲ, ಚೆನ್ನಾಗೈತೆ. ಸೀಬೆ ಮತ್ತು ಮಾವಿನ ಗಿಡಕ್ಕೆ ಸ್ಪ್ರೇ ಮಾಡೋಣ. ಕೃಷ್ಣ ರೈತ ಬಾಂಧವರೇ, ನೋಡಿ ಮಾವಿನ ಗಿಡ, ಇದಕ್ಕೆ ಯಾವುದೇ ಥರ ಕೆಮಿಕಲ್ ಹೊಡೆದಿಲ್ಲ, ಮಾಮೂಲಿ ಸಾವಯವದಲ್ಲಿ ಬರೋದನ್ನೇ ಹೊಡೆದಿದ್ದು ನಾವು. ಏನೇನು ಹೊಡೆದಿದ್ದು ಅಂತ ನೋಡಿದ್ರೆ ವಿಡಿಯೋದಲ್ಲಿ ನೋಡಿದರೆ ಯಾವ ಥರ ಇದೆ ಕಾಯಿ. ಇದು ಫಸ್ಟ್ ಬಿಟ್ಟಿತ್ತಲ್ಲ ಆ ಕಾಯಿ, ಇದು ಎರಡು ಟೈಮ್ ಬಿಟ್ಟಿದೆ ಈ ಸರಿ ಮಾವಿನಕಾಯಿ ನಮ್ಮ ಸೈಡಲ್ಲ. ನೋಡಿ, ಇನ್ನೂ ಸಣ್ಣದು ಬೇರೆ ಇದೆ, ಇದು ಆಲ್ರೆಡಿ ಬಂದಿದೆ. ಇದರಲ್ಲೂ ಒಂದೊಂದು ಬಂದಿದೆ ನೋಡಿ, ಕಟಿಂಗ್ ರೆಡಿ ಇದೆ. ಈ ಥರ ಗುಂಡಿ ಬಿತ್ತೋದ್ರೆ ಗುಂಡಿ ಬಲ್ತಿದೆ ಅಂತ. ನೋಡಿ ಈ ಮರದಲ್ಲಿ ಎಷ್ಟಿದೆ ಕಾಯಿ. ಇದು ಸುಮಾರಾಗಿದೆ ಗಿಡ. ಸಾವಯವದಲ್ಲಿ ಏನು ಔಷಧಿ ಹೊಡಿಲೇಬೇಕಾಗಿಲ್ಲ. ಕೋಳಿ ಮೊಟ್ಟೆ ಇವೆಲ್ಲ ಕಲ್ಚರ್ ಮಾಡಿದ್ದೀವಲ್ಲ, ಇದು ನೋಡಿ, ಇದರಿಂದ ಕೂಡ ಹೂವು ಸಾಕಷ್ಟು ಬಿಡುತ್ತೆ, ಕಾಯಿ ಸಾಕಷ್ಟು ಬಿಡುತ್ತೆ, ಕೆಮಿಕಲ್ ಫ್ರೀ. ಸುತ್ತಲೂ ಇದೆ ಕಾಯಿ. ಆದಷ್ಟು ಸಾವಯವ ಮಾಡಿ. ನೋಡಿ, ನೀರು ಕಮ್ಮಿ ಆಗಿತ್ತು, ಈಗ ಮತ್ತೆ ನೀರು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೋರ್ ಸರ್ ಆಯಿತು. ನೋಡಿ ಈಗ ಈ ಚಿಗುರು ಯಾವ ಥರ ಬರ್ತದೆ. ಒಂದು ಹದಿನೈದು ದಿವಸ ನೀರಿಲ್ಲ, ಅದಕ್ಕೆ ನೋಡಿ ಗಿಡ ಬಾಡ ಕಪ್ಪಗಿಲ್ಲ. ಈಗ ಒಂದು ಐದಾರು ದಿವಸದಿಂದ ಡೇ ಬೈ ಡೇ ನೀರು ಬರ್ತಾಯಿದೆ, ಸಖತ್ತಾಗಿರ್ತದೆ. ರಿಸಲ್ಟ್ ಸಾವಯವದಲ್ಲಿ ಸೂಪರ್ ಇದೆ, ಯೂಸ್ ಮಾಡಿ. ರೈತ ಬಾಂಧವರೇ, ಈಗ ನಾವು ಸಾವಯವ ಕೃಷಿಗೆ ಬಂದಮೇಲೆ ಫಸ್ಟು ನಮ್ಮ ಹತ್ರ ನಮ್ಮದು ನಾಟಿ ಹಳ್ಳಿ ಕಾರಿತ್ತು. ಇದು ಹಸು, ಇದು ಮೊನ್ನೆ ಮೂರು ದಿವಸ ಆಗಿದೆ. ಇದು ಇದ್ರ ಸತ್ಯನ ಸೇಕರಿಸಿದ್ದೀವಿ. ನೋಡ್ತೀರಾ, ಇವಳನ್ನ ಇವಳನ್ನ ಮುದ್ದಿನಿಂದ ಸಾಕಿದ್ದೀವಿ. ಚಿಕ್ಕದಾಗಿದ್ದಾಗಲೇ ಒಂದು ಚಿಕ್ಕ ಕರು ನಮ್ಮ ತಂದಿದ್ದು ಇಪ್ಪತ್ನಾಲ್ಕುವರೆ ಸಾವಿರಕ್ಕೆ ತಂದಿದ್ವಿ. ಎರಡನೇ ಸೂಲು ಇದಿದೆ, ಎರಡು ಸಲ ಈ ಇರೋದು ಇದಿರೋದು ಓರಿ ಇದೆ, ಎರಡು ಓರಿ ಇದ್ದಿದ್ದಾಳೆ. ಅದೇ ರೀತಿ ಇನ್ನೂ ಸಾವಯವ ಗೊಬ್ಬರ ಎಲ್ಲ ಬೇಕು ಅಂತ ಹೇಳಿ ಈಗ ಗಿರ್ ತೊಗೊಂಬಂದಿದ್ದೀವಿ. ನೋಡಿ, ಇವಳು ಗೂಳಿ ಅಂತ ಮೊನ್ನೆ ರೀಸೆಂಟ್ ತೊಗೊಂಬಂದಿರೋದು, ಈಲಾಗಿದೆ. ಇದು ಇನ್ನೇನು ಇಳುವರಿ ಆಗುತ್ತೆ. ಅದೇ ಥರ ಅದ್ರದ್ದು ಕರು ಇದೆ. ಆಮೇಲೆ ಇನ್ನೊಂದು ಇದು ಗೌರಿ ಅಂತ, ಅವಳಿಗೆ ಹಾಲು ಕೊಡ್ತಾವಳೆ, ಒಂದು ಒಂದೂವರೆ ಲೀಟ್ರ್ ಕೊಡ್ತಾರೆ. ನಮ್ಮ ಫ್ರೆಂಡ್ ಹತ್ರ ತೊಗೊಂಬಂದ್ವಿ. ಆಮೇಲೆ ಇವರು ನಮ್ಮ ಹಳಬ್ರು ಸಾಯಿವಾಲ್ ಇದ್ದಾರೆ. ಇವರು ಸಾಯಿವಾಲ್, ಇವರು ತುಂಬ ಆಗಿದ್ದಾರೆ. ಟೋಟಲ್ ಈಗ ನಮ್ಮ ಹತ್ರ ಕರುಗಳು ಸೇರಿಸಿ ಎಂಟು ಹಸು ಇದ್ದಾವೆ, ಎಂಟು ಕರುಗಳಿದ್ದಾವೆ. ಅದೊಂದು ಮಾತ್ರ ಯಾರೋ ಕೊಟ್ಟಿದ್ರು ನಮ್ಮ ಫ್ರೆಂಡು, ಅಲ್ಲ ಹಸು ಅವ್ರ ತಾಯಿ ಅವ್ರ ತಾಯಿಗೆ ಪ್ರಾಬ್ಲಮ್ ಆಯಿತು ಅಂತ ಈಗ ಸಾಕ್ಕೊಂಡಿದ್ದೀವಿ ಇದ್ರ ಹಾಲು ಕುಡಿಸಿ. ಅಲ್ಲೊಂದಿದೆ ಕರು. ಮನೆ ಸತ್ಯನ ಗೊಬ್ಬರ ಮಾಡೋಣ. ಈ ದಬ್ಬದ ಸ್ಟೋರೇಜ್ ಮಡಗಿದ್ದೀವಿ.
ಏಳು ಕೆ ಜಿ ಸಾವಯವ ಬೆಲ್ಲ ತಂದಿದ್ದೀನಿ, ಚೆಚ್ಚಿದ್ದೀನಿ ನೋಡಿ ಸಾವಯವ ಬೆಲ್ಲ ಇದು ಬಾಗಲಕೋಟೆಯಿಂದ ತರಿಸಿದ್ವಿ. ಒಂದು ಏಳು ಕೆ ಜಿ ಇದೆ. ಅದ್ರ ಕಸ ಎಲ್ಲ ಗುಡ್ಡು ಮಾಡಿದ್ವಿ. ಕಸ ಅಂದರೆ ಗಟ್ಟಿ ಇರುತ್ತಲ್ಲ, ಉಚ್ಚಂಪಟ್ರ ಎಲ್ಲ ಓಪನ್ ಆದಾಗ ಅದು ಸ್ವಲ್ಪ ಈ ಆರು ಮುಕ್ಕಾಲು ಕೆ ಜಿ ಇತ್ತು, ಏಳು ಕೆ ಜಿ ಮಾಡಿದ್ವಿ. ಏಳು ಕೆ ಜಿ ಬೆಲ್ಲ ಹಾಕಿದ್ವಿ ಜಾಸ್ತಿ. ಈಗ ನೋಡಿ ಚೂರು ಸ್ಮೆಲ್ ಬರ್ತಿದೆ. ಈಗ ಬೆಲ್ಲ ಹಾಕಿದ್ಮೇಲೆ ಸ್ಮೆಲ್ ಬರಲ್ಲ. ಇದು ಬೆಲ್ಲ ಹಾಕ್ತೀವಿ, ನೊರೆ ಬರ್ತಾ ಐತೆ. ಇನ್ನೊಂದು ನಾಲ್ಕೈದು ದಿವಸ ಕಳೆದಾದ್ಮೇಲೆ ಒಂದು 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 ಬಿಂದಿಗೆ ಮಜ್ಜಿಗೆ ಒಯ್ತೀವಿ, ಒಂದು ಎಂಟು ಲೀಟ್ರು. ಆಮೇಲೆ ಒಂದು ಐದಾರು ದಿವಸ ಆದಮೇಲೆ ಗಂಜಲ ಒಯ್ದು ಉಕ್ಬಿಡ್ತದೆ. ಸಖತ್ತು ಪವರ್ಫುಲ್ ಗೊಬ್ಬರ ಆಗ್ತದೆ. ಹೆಂಗೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳಿದಾರಲ್ಲ, ಐವತ್ತು ಅರವತ್ತು ಸಾವಿರ ರೂಪಾಯಿ ಇದು ಗೊಬ್ಬರದ ಕಿಮ್ಮಕ್ಕೆ. ಆದರೆ ಮಾಡಬೇಕು ನಾವೆಲ್ಲ ಪೇಷನ್ಸ್ ಇಟ್ಕೊಂಡು. ಕುದ ಕುದ ಅಂತ ಹಾಕಾದ್ಮೇಲೆ ಚೆನ್ನಾಗಿ ಒಂದು ಕಡ್ಡಿ ತಂದು ತಿರುವಿ ಮಣ್ಣೈತೆ ನೋಡ್ಬಿಡ್ತದೆ ತಗೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಡೋಣ. ಈ ಥರ ಚೆನ್ನಾಗಿ ತಿರುಗಿಬಿಟ್ಟು ಈ ಥರ ಕ್ಲೋಸ್ ಮಾಡಿಬಿಡ್ಬೇಕು. ಈ ಥರ ವೆಯ್ಟ್ ಇಟ್ಟರೆ ನಾಯಿ ಪಾಯಿನೂ ಓಪನ್ ಮಾಡಲ್ಲ. ಹಾಯ್ ಹರೇ ಹರೇ ಕೃಷ್ಣ ರೈತ ಬಂದವರೇ, ಇವತ್ತು ಆಲ್ರೆಡಿ ಎರಡು ಮೂರುವರೆ ತಿಂಗಳಾಯಿತು ಸಾವಯವಕ್ಕೆ ಬಂದು. ನೋಡ್ಬೋದು ವೈರಸ್ ಯಾವ ಥರ ಇದೆ ಅಂತ. ವೈರಸ್ ಏನೋ ಇದೆಯಾ? ಒಂದು ಗಿಡದಲ್ಲೂ ಇಲ್ಲ. ತೊಂಬತ್ತೊಂಬತ್ತು ಪರ್ಸೆಂಟ್ ವೈರಸ್ ಇದ್ದಂಥ ತೋಟ ಇವತ್ತು ಒಂದೇ ಒಂದರಾಗೂ ಕೂಡ ವೈರಸ್ ಇಲ್ಲ. ನೋಡ್ಬೋದು ನೀವು, ಒಂದು ಗಿಡ ಅಲ್ಲ ಒಂದು. ಕರೆಕ್ಟಾಗಿ ಮೂರುವರೆ ತಿಂಗಳಿಂಚೆ ಫುಲ್ ವೈರಸ್ ತೋಟ ಇದೆ. ಎಲೆ ನೋಡಿ ಯಾವ ಥರ ಇದೆ. ಹ್ಞೂ, ಈಗ ನೋಡಿ ಕಾಣುತ್ತೆ ನೋಡಿ. ಇದೇ ಪಕ್ಕದಲ್ಲಿ ಇದು ಸರಿಯಾಗಿ ಪೀಚೆ ಕಚ್ಚಿರಲಿಲ್ಲ ನೋಡಿ, ಪೀಚು ಕಚ್ಕೋತಾ ಇದ್ದಾವೆ. ಮತ್ತು ಈಗ ಮಳೆ ಇದು ಬಿಸಿಲಲ್ವ ಜಾಸ್ತಿ, ಅದಕ್ಕೋಸ್ಕರ ಹೂವು ಡ್ರಾಪ್ ಆಗ್ತಿದೆ. ಆದರೂ ಕೂಡ ಗಿಡ ಉಳಿಸ್ಕೊಂಡೋಣ, ಗಿಡ ಉಳಿಸ್ಕೊಂಡ್ರೆ ಮಳೆ ಇದ್ಮೇಲೆ ಚೆನ್ನಾಗಾಗತ್ತಾ ನೋಡಿ. ಆದರೆ ಇದ್ರಾಗ ಪೀಚು ಕೂಡ ಕಚ್ಚಿದೆ. ಒಂದೇ ಒಂದು ಗಿಡ ವೈರಸ್ ಇಲ್ಲ. ತೊಂಬತ್ತೊಂಬತ್ತು ಪರ್ಸೆಂಟ್ ವೈರಸ್ ಇದ್ದಿದ್ದು ಇವತ್ತು ಒಂದು ಗಿಡದಲ್ಲಿ ವೈರಸ್ ಇಲ್ಲ. ಯೋಚನೆ ಮಾಡಿ, ಸಾವಯವದ ಪವರ್ ಎಷ್ಟು ಖರ್ಚು ಉಳೀತು, ದುಡ್ಡು ಉಳೀತು, ಮತ್ತು ತೋಟ ಉಳ್ಕೊಂತು. ನೋಡ್ಬೋದಲ್ಲ, ಸಖತ್ತಾಗಿದೆ. ಹ್ಞೂ, ಒಂದೊಂದು ಗಿಡದಲ್ಲಿ ಹಂಗೂ ಹೂವು ಪೀಚು ಸಖತ್ತಾಗಿ ಕಚ್ಚಿದೆ. ಸಾವಯವಕ್ಕೆ ಬಂದಮೇಲೆ ಸಖತ್ತಾಗಿ ಹೂವು ಪೀಚು ಕಚ್ಕೊಂಡಿದೆ. ನೋಡಿ ಬಂದಿದ್ದು ಗಿಡ ತೋರಿಸ್ತೀನಿ. ಸಾವಯವಕ್ಕೆ ಬಂದಮೇಲೆ ನೋಡಿ ಎಷ್ಟೊಂದು ಹೂವು ಪೀಚಾಗಿದೆ. ಹ್ಞೂ ನೋಡಿ ಆಗಿದೆ. ಒಂದು ಗಿಡದಲ್ಲೂ ವೈರಸ್ ಇಲ್ಲ. ಒಂದು ಏಳೆಂಟು ಥರ ವೈರಸ್ ಇದ್ದಂಥ ತೋಟ ಇವತ್ತು ಒಂದು ಗಿಡದಲ್ಲೂ ಕೂಡ ವೈರಸ್ ಅನ್ನೋದಿಲ್ಲ. ಮತ್ತು ಚುಕ್ಕಿ ರೋಗ, ಎಲೆ ಚುಕ್ಕಿ ಎಲೆ ಚುಕ್ಕಿ ಕಾಯಿ ಚುಕ್ಕಿ ಮೇಲೆ ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ ಬಿಡಿ ನಾವು. ಎಂತೆಂಥ ಕೆಮಿಕಲ್ಲ ಹೊಡೆದಿದ್ದೆ ಇವತ್ತಿದೆಯಾ?
ಚುಕ್ಕಿ ರೋಗನೂ ಇಲ್ಲ, ವೈರಸ್ಸು ಇಲ್ಲ. ಈಗ ಒಂದು ಹೊಸ ಕಲ್ಚರ್ನ ಮಾಡಿ ಸ್ಪ್ರೇ ಮಾಡಿದ್ವಿ, ಅದು ಫುಲ್ಲು ನೋಡಿ ಗೊತ್ತಾಗುತ್ತೆ ನಿಮಗೆ. ನೋಡಿ ಕಾಯಿ ಸಣ್ಣ ಆಗಿದೆಯಾ, ಫುಲ್ ಸಾವಯವ ಬಂದ ಮೇಲೆ ಏನಿಲ್ವಲ್ಲ, ಮಸ್ತಾಗಿದೆ. ಇನ್ನು ಮಳೆ ಏನೇನೋ ಬಿದ್ದುಬಿಡ್ಬೇಕು, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಮಿರಾಕಲ್ ಮಿರಾಕಲ್ ಕ್ರಿಯೇಟ್ ಆಗುತ್ತೆ. ಅದರ ವಂಡರ್ಫುಲ್ ರಿಸಲ್ಟ್ ಬರುತ್ತೆ. ಎಸ್ ರೈತ ಬರೋದು ನಾವಂದರೆ ನಿಮಗೆಲ್ಲ ಕೂಡ ಇದು ಯೂಸ್ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡು ರಿಲೇಷನ್ಸ್ಗೆ ಅವ್ರಿಗೂ ಕೂಡ ಇದು ಯೂಸ್ ಆಗುತ್ತೆ ಅಂದರೆ ಅವ್ರಿಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋವರೆಗೂ, ಇನ್ನೊಂದು ತಿಂಗಳವರೆಗೂ thank you. Hare Krishna, bye.